ನಮಸ್ಕಾರ ರೀ ಪಾ ಎಲ್ಲರಿಗೂ. ಕಾಕಾ ಮತ್ತು ತೇರದಾಳ ಮತಕ್ಷೇತ್ರಕ್ಕೆ ಹೊಂಟಾನ್ರಿ. ತೇರದಾಳ ಮತಕ್ಷೇತ್ರದಾಗ ಏನು ಮಾಡಾಕ ಹೊಂಟಾನ ಅನ್ನೋದು ಭಾಳ ಕುತೂಹಲದಿಂದ ನೋಡ್ಬೇಕು ನೀವು. ತೇರದಾಳ ಮತಕ್ಷೇತ್ರದ ಜನ ಎಷ್ಟು ಪುಣ್ಯವಂತರ್ರಿ, ಏನು ಬೇಡ್ಕೊಂಬಂದಿರಿ, ಏನು ಆಶೀರ್ವಾದ ನಿಮಗೆ, ಇಂಥ ಕರ್ಮ ಭೂಮಿ ನಿಮ್ಮದು ತೇರದಾಳ ಮತಕ್ಷೇತ್ರದ. ಬಹಳಷ್ಟು ಅಲ್ಲಿ ಬಡ ಜನನೂ ಅದಾರ, ಆದ್ರೆ ಆ ಬಡ ಜನರ ಕಲ್ಯಾಣಕ್ಕಾಗಿ ಅಂದರ ಬಾಳಿನಲ್ಲಿ ಬೆಳಕಾಗಿ ಡಾಕ್ಟರ್ ಪದ್ಮಜೀತ್ ನಾಡಗೌಡ ಅಂತ ವ್ಯಕ್ತಿನ ದೇವರ ಕಳಿಸ್ಯಾನ. ಯಾಕೆ ಡಾಕ್ಟರ್ ಪದ್ಮಜಿತ್ ನಾಡಗೌಡದ ಬಗ್ಗೆ ಮತ್ತೊಂದು ವಿಡಿಯೋ ಮಾಡಾಕತ್ತನು? ಸ್ವತಃ ನನಗೆ ಇಷ್ಟು ವಿಚಿತ್ರ ಅನಿಸ್ತೀರಿ. ಇಂಥ ಒಬ್ಬ ಡಾಕ್ಟರ್ ಪದ್ಮಜಿತ್ ನಾಡಗೌಡ ಕಣ್ಣಿನ ಆಸ್ಪತ್ರೆ ಪ್ರಮುಖ ವೈದ್ಯ, ಎಲ್ಲೆಲ್ಲಿ ಪ್ರತಿಯೊಂದು ಹಳ್ಳಿ ಹಳ್ಳಿಯಲ್ಲಿ ತಿರುಗಾಡಿ ಪ್ರತಿಯೊಬ್ಬರ ಕಣ್ಣನ್ನು ಚೆಕ್ ಮಾಡಿ ಆಪ್ರೇಷನ್ ಇತ್ತಂದ್ರೆ ಉಚಿತ ಆಪ್ರೇಷನ್ ಮಾಡಿ ಅದಕ್ಕೆ ತಗಲು ವೆಚ್ಚೆಲ್ಲ ಉಚಿತ ರೀ. ತೇರದಾಳ ಮತಕ್ಷೇತ್ರದ ಜನತೆ ಎಷ್ಟು ಪುಣ್ಯವಂತರ ಅನ್ನೋದು ಇದನ್ನೊಂದು ತಿಳ್ಕೊರಿ. ಒಂದು ಡಾಕ್ಟರ್ನ ಪ್ರಶ್ನೆ ಕೇಳಿದಾಗ ಡಾಕ್ಟರ್ ಏನು ಹೇಳ್ತಾರ, ನನ್ನ ಮತಕ್ಷೇತ್ರದಲ್ಲಿ ಬರುವಂಥ ಪ್ರತಿಯೊಬ್ಬ ವ್ಯಕ್ತಿಯು ಕಣ್ಣಿನ ಕತ್ತಲೆಯಲ್ಲಿ ಬದುಕಬಾರದು, ಅದಕ್ಕೆ ಬೆಳಕು ಕೊಡುವಂಥ ದೇವರು ನನಗೆ ಆ ವಿದ್ಯಾ ಮತ್ತು ಶಕ್ತಿ ಕೊಟ್ಟಾನ, ಅದರ ಸಲುವಾಗಿ ತೇರದಾಳ ಮಹಾಜನತೆಯ ಸೇವೆ ಮಾಡಾಕ ಬಂದೀನಿ ಅಂತ ಹೇಳ್ತಾರೆ. ಡಾಕ್ಟರ್ ಪದ್ಮಜಿತ್ ನಾಡಗೌಡ್ ದೇವರವರಿಗೆ ಸಕಲ ಸೌಲಭ್ಯ, ಆಸ್ತಿ, ಅಂತಸ್ತು ಎಲ್ಲ ಕೊಟ್ಟರು ಸಹಿತ ಪೂರ್ವಜರದಿಂದ ಸಮಾಜ ಸೇವೆ ಮಾಡಿ ಒಂದು ಒಳ್ಳೊಳ್ಳೆಯ ಕಾರ್ಯಕ್ರಮ ಅಲ್ಲಿ ಮತದಾರ ಕ್ಷೇತ್ರದಲ್ಲಿ ತೇರದಾಳ ಕ್ಷೇತ್ರ ತುಂಬ ಎಲ್ಲ ಇವತ್ತು ಮನಿ ಮನಿ ಮುಟ್ಟುವಂಥ ಕಾರ್ಯ ಮಾಡಾಕತ್ತಾರಂದ್ರೆ ಡಾಕ್ಟರ್ ಪದ್ಮಜಿತ್ ನಾಡಗೌಡ ಅವರಿಗೆ ಒಂದು ಲೈಕ್ ಕೊಡಲೇಬೇಕಲ್ರಿ. ಅವ್ರದ್ದು ಸ್ಟೋರಿ ಹೇಳಾಕ ಬಂದನ್ರಿ, ಭಾಳ ಚಂದ ಸ್ಟೋರಿ ಐತಿ, ಕೇಳ್ರಿ. ತೇರದಾಳ ಮತದಾರ ಕ್ಷೇತ್ರದವ್ರು ಇವತ್ತು ಪ್ರತಿಯೊಂದು ಮಾತುಗಳನ್ನು ಭಾಳ ಕೂಲಂಕುಷವಾಗಿ ಕೇಳ್ರಿ. ಕ್ಷಣ ಕ್ಷಣಕ್ಕೆ ಮಾಹಿತಿ ಭಾಳ ರೋಚಕ ಆಕೋತ ಹೋಗ್ತೈತಿ, ಕ್ಷಣ ಕ್ಷಣಕ್ಕೆ ಮಾಹಿತಿ ಮೈಲಿಗಲ್ಲು ಏರ್ಕೋತ ಹೋಗ್ತೈತಿ. ಅದನ್ನು ಕೇಳುವಾಗ ನಿಮ್ಮ ಮೈಯೂ ಸಹಿತ ಜುಮ್ ಅಂತೈತಿ, ಕರುಣೆ ಬರ್ತೈತಿ, ಹೃದಯ ತುಂಬಿ ನಿಮಗೆ ಕಣ್ಣಾಗ ನೀರು ಬರ್ತೈತಿ. ಯಾಕಂದ್ರೆ ಇಂಥ ಒಬ್ಬ ಕರುಣಾಮಯಿ ದಯಾಳು ಇಂಥ ವ್ಯಕ್ತಿ ತೇರದಾಳ ಮತಕ್ಷೇತ್ರಕ್ಕೆ ಬಂದ ಜನಸೇವೆ ಮಾಡಾಕತ್ತಾನಂದ್ರೆ ನಿಮಗೆ ಎಷ್ಟು ಅಚ್ಚುಮೆಚ್ಚಿನ ವ್ಯಕ್ತಿ ಸಿಕ್ಕಾನಂತ ತಿಳ್ಕೊತೀರಿ. ಕ್ರೀಡೆದಾಗ ನೋಡ್ರಿ, ಮನರಂಜನೆದಾಗ ನೋಡ್ರಿ, ಸಾಂಸ್ಕೃತಿಕ ಕಾರ್ಯಕ್ರಮದಾಗ ನೋಡ್ರಿ, ಕ್ರಿಕೆಟ್ ಪಟುಗಳನ್ನು ಅಂತಾರಾಷ್ಟ್ರೀಯ ಮಟ್ಟದಾಗ, ರಾಜ್ಯ ಮಟ್ಟದಾಗ ಪ್ರತಿಯೊಂದು ಕ್ರೀಡೆಗಳಲ್ಲಿಯೂ ಸಹಿತ ತನುಮನಧನದಿಂದ ಸಹಾಯ ಸಹಕಾರ ಮಾಡಿ ಅಲ್ಲಿ ಹೋಗಿ ನಿಂತ ಆ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿ ನಮ್ಮ ಯುವಕರಿಗೆ ಒಂದು ಶಕ್ತಿ ತುಂಬಿ ಅವರು ದೇಶಕ್ಕೆ ಒಂದು ಮಾದರಿ ಆಗ್ಬೇಕು ಅನ್ನೋದು ಡಾಕ್ಟರ್ ಪದ್ಮಜಿತ್ ನಾಡಗೌಡದ ಒಂದು ಉದ್ದೇಶ. ನಿಜಕ್ಕೂ ಸಾಕಾರಗೊಳ್ಳಾಕತೈತ್ರಿ ಅಲ್ಲಿ ತೇರದಾಳ ಮತಕ್ಷೇತ್ರದಾಗ.
ನಮಗೆ ಸಾವಿರಾರು ಜನ ಫೋನ್ ಮುಖಾಂತರ ಹೇಳ್ತಾರ, ತೇರದಾಳ ಮತಕ್ಷೇತ್ರದ ಜನ ಅಲ್ಲಿಯ ಕ್ಷಣ ಕ್ಷಣದ ಮಾಹಿತಿ ಪ್ರತಿಯೊಬ್ಬರು ನಮ್ಮ ಜೊತೆ ಹಂಚ್ಕೊಂಡಿದಾರ. ಅದರ ಜೊತೆಗೆ ಅವರು ಕಣ್ಣಿನ ಆಪ್ರೇಷನ್ ಆದವ್ರದ್ದು ಒಂದು ವಿಡಿಯೋ ಸಹಿತ ಹಾಕಾಕತ್ತೇನೆ. ಸಾವಿರಾರು ವಿಡಿಯೋ ಅದಾವ, ಆದ್ರೆ ಆ ವಿಡಿಯೋ ಮಾಡಾಕ ನಾ ಕೂತ್ರ ಪದ್ಮಜಿತ್ ನಾಡಗೌಡ್ರ ಬಗ್ಗೆ ಕನಿಷ್ಠ ಇಲ್ಲಂದ್ರು 10 ತಾಸು ಬೇಕಾಕೈತ್ರಿ. ಇಂಥ ಒಬ್ಬ ಅಪರೂಪದ ಸಮಾಜ ಸೇವಕ ಅಲ್ಲಿ ತನುಮನಧನದಿಂದ ತನ್ನ ಎಲ್ಲ ಕುಟುಂಬದ ಸದಸ್ಯರೊಂದಿಗೆ ಅನೇಕ ಯುವಕರ ಅಪಾರ ಪಡೆಯೊಂದಿಗೆ ಒಂದು ಜನಸೇವೆ ಮಾಡಾಕತ್ತಾರಂದ್ರೆ ನಿಮಗೆ ಎಷ್ಟು ಖುಷಿ ಅನಿಸ್ತಿರ್ಬೇಕ್ರಿ. ನೋಡ್ರಿ, ಅಲ್ಲಿ ಕುಸ್ತಿ ಪಟುಗಳನ್ನ ತಯಾರು ಮಾಡಾಕತ್ತಾರ. ಆ ಕುಸ್ತಿ ಪಟುಗಳು ತಯಾರು ಮಾಡುವಂಥ ಗರಡಿ ಮನೆಗಳಿಗೆ ಹೋಗಿ ಒಂದು ಬೋರ್ ಹಾಕಿಸಿಕೊಟ್ಟಾರ. ಆ ಬೋರ್ ಹಾಕಿಸಿಕೊಟ್ಟಿದ ಮೇಲೆ ಅಲ್ಲಿ ಜನರ ಯುವಕರ ದುಶ್ಚಟಕ ಬಲಿಯಾದಂಥ ಯುವಕರ ಆ ದುಶ್ಚಟಗಳನ್ನು ಬಿಟ್ಟ ಕುಸ್ತಿ ಪಟುಗಳಾಗಿ ರಾಜ್ಯ ಮತ್ತು ಜಿಲ್ಲಾ ಮಟ್ಟದಾಗ ಇವತ್ತು ಅವಾರ್ಡ್ಗಳು ತಗೊಳಕತ್ತಾರಂದ್ರೆ ಅದಕ್ಕೆ ಡಾಕ್ಟರ್ ಪದ್ಮಜಿತನ್ನ ನಾಡಗೌಡ ಒಂದು ಪ್ರೇರಣಾ ಶಕ್ತಿ, ಸಮಾಜಕ್ಕೆ ಒಂದು ತುಂಬ ಒಂದು ದೊಡ್ಡ ಆಸ್ತಿ. ಡಾಕ್ಟರ್ ಪದ್ಮಜಿತ್ ನಾಡಗೌಡ ತೇರದಾಳ ಮತಕ್ಷೇತ್ರದ ಜನರಿಗೆ ಒಂದು ಬೃಹತಾಕಾರದ ಒಂದು ಆಸ್ತಿ. ಯಾರು ಪ್ರೋತ್ಸಾಹ ಕೊಡ್ತಾರ್ರಿ? ಇವತ್ತು ನೋಡಿದಿರಿ ನೀವು, ಇವತ್ತು karnataka ರಾಜ್ಯದಾಗ ನೀವು ಅಡ್ಡಾಡಿದಿರಿ, ಶಾಸಕ ಆದ ಮೇಲೆ ಮಾಡ್ತಾನೆ, ಮಂತ್ರಿ ಆದ ಮೇಲೆ ಮಾಡ್ತಾನೆ. ಇದರ ಶಾಸಕ ಮತ್ತು ಮಂತ್ರಿ ಆಗೋಕ್ಕಿಂತ ಮುಂಚೆತನ ತನ್ನ ಸರ್ವಸ್ವವನ್ನು ತ್ಯಾಗ ಮಾಡಿ ತಮ್ಮ ಇರುವಂಥ ಗಳಿಕೆಯ ಆಸ್ತಿಯಲ್ಲಿ ದಾನ ಧರ್ಮದ ಮೂಲಕ ಒಂದು ಸೇವೆ ಮಾಡುವಂಥ ಒಬ್ಬ ಪದ್ಮಜಿತ ಡಾಕ್ಟರ್ ನಾಡಗೌಡರನ್ನ ನೀವು ಹೃದಯದಿಂದ ಹೋಗಿ ಭೇಟಿಯಾದಾಗ ನಿಮಗಲ್ಲಿ ಮನವರಿಕೆ ಆಕೈತಿ. ಆಕಸ್ಮಿಕ ಒಂದು ದಿವಸ ಹೋಗಿ ಅವರ ಆಸ್ಪತ್ರೆಗೆ ಭೇಟಿ ಕೊಡ್ರಿ, ನಿಮಗೆ ನಿಜಾಂಶ ಗೊತ್ತಾಕೈತಿ. ಯಾಕೆ ಕಾಕ ಎಷ್ಟು ಹೇಳಾಕತ್ತಾನ ಅಂದ್ಮೇಲೆ ನೀವು ಸ್ವತಃ ಅಲ್ಲಿ ಭೇಟಿ ಕೊಟ್ಟ ಮೇಲೆ ನಿಮಗೆ ಗೊತ್ತಾಕೈತಿ ಅಲ್ಲಿ ಬಡ ಜನರ ಸೇವೆ ಏನನ್ನೋದು. ಇವತ್ತು ಒಂದು ಕಣ್ಣಿನ ಪೊರೆ ಆಪರೇಷನ್ ಮಾಡ್ಲಿಕ್ಕೆ ಹೋಗ್ಬೇಕಾದ್ರೂ 8,000 ರಿಂದ 10,000 ರೂಪಾಯಿ ಖರ್ಚು ಬರಾಕತೈತಿ. ಇವತ್ತು ಕಣ್ಣು ತೋರ್ಸಾಕ ಹೋದರೂ ಸಹಿತ ಸಾವಿರಾರು ರೂಪಾಯಿ ಇವತ್ತು ಬೇರೆ ಕಡೆ ಎಲ್ಲ ಬಿಲ್ ಮಾಡ್ತಾರೆ. ಆದ್ರೆ ಡಾಕ್ಟರ್ ಪದ್ಮಜಿತ್ ನಾಡಗೌಡ ತೇರದಾಳ ಮತಕ್ಷೇತ್ರದ ಜನತೆಗೆ ಉಚಿತ ಆಸ್ಪತ್ರೆ ತೆಗೆದಾರ್ರಿ. ಇದೊಂದು ಸೇವೆ ಅಲ್ರಿ. ಈ ಸೇವೆ ಮಾಡೋ ಸಲುವಾಗಿ ಇಂಥ ಡಾಕ್ಟರ್ ತೇರದಾಳ ಮತಕ್ಷೇತ್ರಕ್ಕೆ ಸಿಕ್ಕಾರಂದ್ರೆ ನಿಜಕ್ಕೂ ಒಂದು ದೈವಿ ಸ್ವರೂಪಿ ಅಂತ ತಿಳಿದ ಅಂಥವ್ರಿಗೆ ನೀವು ಬೆಂಬಲ ಕೊಡ್ಬೇಕು. ಅದರ ಸಲುವಾಗಿ ಕೆಲವು ವಾಕ್ಯ ಹೇಳ್ತಾನೆ ನೋಡ್ರಿ. ಹೊಸ ದಿನಗಳೊಂದಿಗೆ ಹೊಸ ಸಾಮರ್ಥ್ಯ ಬರ್ತೈತಿ, ಹಾಗೂ ಹೊಸ ವಿಚಾರಗಳು ಸಹ ಬರ್ತಾವ. ಕಲ್ಪನೆ ಜಗತ್ತಾಳ್ತೈತಿ, ಸಾಮರ್ಥ್ಯವೇ ಜೀವನ, ದೌರ್ಬಲ್ಯವೇ ಮರಣ. ಮಾನವನ ಮನಸ್ಸು ಏನನ್ನು ಕಲ್ಪಿಸುತ್ತದೆ ಹಾಗೂ ನಂಬುತ್ತದೆ, ಅದನ್ನು ಸಾಧಿಸುತ್ತದೆ ಸಹ. ನಾವು ಕೇವಲ ಗೋಡೆಗಳನ್ನು ಕಟ್ಟುತ್ತೇವೆ, ಬಹಳಷ್ಟು ಸೇತುವೆಗಳನ್ನಲ್ಲ.
ನೋಡ್ರಿ, ಇವತ್ತು terdal ಮತಕ್ಷೇತ್ರದ ಜನತೆ ಎಷ್ಟೊಂದು ಅದ್ಭುತ ಕಾರ್ಯ ಸಮಾಜ ಸೇವೆಯಲ್ಲಿ ತೊಡಗಿ ಸಮಾಜದ ಸಾಕಾರ ಮೂರ್ತಿಯಾಗಿ ಇವತ್ತು karnataka ರಾಜ್ಯಕ್ಕೆ ಗಮನ ಸೆಳೆಯುವಂಥ ಒಬ್ಬ ಉನ್ನತ ಪದವೀಧರ ಅತ್ಯಾಧುನಿಕ ತಂತ್ರಜ್ಞಾನದ ಮಷಿನ್ಗಳೊಂದಿಗೆ ಬಂದು ಆ ಜನರ, ಬಡ ಜನರ ಕಷ್ಟ ಸುಖ ವಿಚಾರಣೆ ಮಾಡಿ ಅವರಿಗೆ ಕಣ್ಣಲ್ಲಿ ಒಂದು ಕತ್ತಲೆಯ ಇದ್ದಂಥ ಅದನ್ನು ತೊಡೆಗಾಣಿಸಿ ಬೆಳಕನ್ನು ರೂಪಿಸಿ ಕೊಟ್ಟಂಥ ಒಬ್ಬ ಡಾಕ್ಟರ್ ಪದ್ಮಜಿತ್ ನಾಡಗೌಡರ ಬಗ್ಗೆ ನಿಜಕ್ಕೂ ಬೆಂಬಲ ವ್ಯಕ್ತಪಡಿಸ್ಬೇಕಲ್ರಿ. ಡಾಕ್ಟರ್ ಪದ್ಮಜಿತ್ ನಾಡಗೌಡ್ ಪ್ರತಿಯೊಂದು ಯುವಕರ ಜೊತೆ ಒಡನಾಟಿ ಸಂಬಂಧ, ಪ್ರತಿಯೊಂದು ಹಿರಿಯರ ಜೊತೆ ಒಡನಾಟಿ ಸಂಬಂಧ, ಯಾವುದೇ ಜಾತಿ ಧರ್ಮ ಮತ ಇಲ್ಲ, ಯಾವುದೇ ಅಲ್ಲಿ ದುಡ್ಡು ಮಾತ್ರ ಇಲ್ಲವೇ ಇಲ್ಲ, ಉಚಿತ ಚಿಕಿತ್ಸೆ. ಅವರ ಆಸ್ಪತ್ರೆಗೆ karnataka ದ ಕಬೀರ, ದಿವಂಗತ ಪದ್ಮಶ್ರೀ ಪ್ರಶಸ್ತಿ ವಿಜೇತ ಇಬ್ರಾಹಿಂ ಸುತಾರ್ ಸಾಹೇಬರು ಅವರ ಮನೆಗೆ ಹೋಗಿ ಯಾವ ವಾಕ್ಯಗಳನ್ನು ಹೇಳಿದಾರ. ನಿಜಕ್ಕೂ terdal ಮತಕ್ಷೇತ್ರದ ಜನ ಪುಣ್ಯವಂತರಂತ ಯಾಕೆ ಹೇಳಾಕತ್ತಿನ, ಅಲ್ಲಿ ಕರ್ಮಭೂಮಿ ಇಬ್ರಾಹಿಂ ಸುತಾರ್ ಸಾಹೇಬ್ರಂತ ಭಾವ್ಯಕ್ಯತೆಯಿಂದ ಹುಟ್ಟಿದಂಥ ಆ ಕರ್ಮಭೂಮಿಯಲ್ಲಿ ಡಾಕ್ಟರ್ ಪದ್ಮಜಿತ್ ನಾಡಗೌಡ್ರ ಸೇವೆ ಮಾಡಕತ್ತಾರ. ಏನು ಮಾತಾಡ್ಯಾರ ನೋಡ್ರಿ ಇಬ್ರಾಹಿಂ ಸುತಾರ್ ಸಾಹೇಬರು. ಇವತ್ತು ಭಾವ್ಯಕತೆ ಸಂಕೇತ ಸ್ವರ್ಗವಾಸಿಗಳಾಗಿದ್ದಾರ. ಆದರೂ ಸಹಿತ ಅಲ್ಲಿಂದ ಪದ್ಮಜಿತ್ ನಾಡಗೌಡರಿಗೆ ಆಶೀರ್ವಾದ ಮಾತ್ರ ಕೊಟ್ಟು ಹೋಗ್ಯಾರ. ಅವರ ಪಕ್ಕದಾಗ ನೋಡ್ರಿ ಜೈನ ಮುನಿ ಸ್ವಾಮಿಗಳು ಸಹಿತ ಇದ್ದಾರ. ಇಂಥ ಮುನಿ ಸ್ವಾಮಿಗಳ ಜೊತೆ, ಸರ್ವ ಧರ್ಮದವರ ಜೊತೆ, ಪ್ರತಿಯೊಂದು ಜಾತಿ ಧರ್ಮ ಇಲ್ಲದೆ ಎಲ್ಲರ ಜೊತೆ ಸಹಬಾಳ್ವೆ, ಸಮಪಾಲು ಸಮಬಾಳು ಅನ್ನೋದು ಡಾಕ್ಟರ್ ಪದ್ಮಜಿತ್ ನಾಡಗೌಡರ ಬಗ್ಗೆ ತುಂಬ ಹೆಮ್ಮೆಯಿಂದ ಇವತ್ತು ಈ ವಿಡಿಯೋ ಹೇಳಾಕತ್ತೀನಿ. ಯಾಕಂದ್ರೆ ಯಾರೂ ಇವತ್ತು ನಮಗೆ ಪ್ರತಿಯೊಂದು ಕೆಲಸಕ್ಕೆ ಸಹಾಯ ಮಾಡ್ರಿ ಅಂದ್ರೆ ಮಾಡುವುದಿಲ್ಲ. ಇವತ್ತು ಸಾವಿರಾರು ಕೋಟಿ ರೂಪಾಯಿ ಇದ್ದವರು ಸಹಿತ ಹೃದಯವಂತರು ಇಲ್ಲ. ಆದರೆ ದೇವರು ಈ ಪದ್ಮಜಿತ್ ಡಾಕ್ಟರ್ ನಾಡಗೌಡ ಅವರಿಗೆ ಹೃದಯವಂತಿಕೆ ಕೊಟ್ಟಾನ. ಆ ಹೃದಯವಂತಿಕೆಯಿಂದ ಇವತ್ತು ತೇರದಾಳದ ಪ್ರತಿ ಮನೆ ಮನೆ ಮಗ ಮಾತಾಡಕತ್ತಾನ. ತನ್ನ ಮನೆ ಮಗ ಡಾಕ್ಟರ್ ಪದ್ಮಜಿತ್ ನಾಡಗೌಡ ಅಂತೇಳಿ ಹಾಕತ್ತಾರ. ಅದರ ಸಲುವಾಗಿ ಅವರು ಕ್ರೀಡೆದಾಗ ನೋಡ್ರಿ, ಇದು ಸಮಾಜ ಸೇವೆ. ರಾಜ್ಯದಾಗ ಇವತ್ತು ಏನು ನಡೀತಾಗತ್ತೈತೆ ನೋಡ್ರಿ, ಡಾಕ್ಟರ್ ಪದ್ಮಜಿತ್ ನಾಡಗೌಡ ಫೌಂಡೇಶನ್ ಅಂತ ಮಾಡ್ಯಾರ. ಆಲ್ india ಮೆಡಿಕಲ್ ಅಸೋಸಿಯೇಷನ್ ಅಂತ ನೇತೃತ್ವ ವಹಿಸ್ಯಾರ. ಕ್ರಿಕೆಟ್ ಟೂರ್ನಮೆಂಟ್ ಮಾಡ್ತಾರ, ಯುವಕರಿಗೆ ಒಂದು ಶಕ್ತಿ ತುಂಬ್ತಾರ. ನೋಡ್ರಿ, ಇವತ್ತು karnataka ರಾಜ್ಯದಲ್ಲಿ ಎಲ್ಲರೂ ಯಾವ್ಯಾವ ಒಂದು ವಿವಾದಕ್ಕೆ ಬೆನ್ನ ಹತ್ತಿದ್ರು ಸಹಿತ ಇಲ್ಲಿ ಮೌನವಾಗಿ ಸಮಾಜ ಸೇವೆ ಮಾಡುವಂಥ ಡಾಕ್ಟರ್ ಪದ್ಮಜಿತ್ ನಾಡಗೌಡರ ಬಗ್ಗೆ ಹೆಮ್ಮೆಯಿಂದ ಎಲ್ಲರೂ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ. ಯಾವಾಗಲೂ ಇಂಥ ಸಮಾಜ ಸೇವೆ ಮಾಡುವಂಥ ವ್ಯಕ್ತಿಗೆ ಬೆಂಬಲ ಕೊಡಬೇಕು. ಜೀವನದಲ್ಲಿ ನಡೆಯುವ ಸಂಗತಿಗಳನ್ನು, ಸನ್ನಿವೇಶಗಳನ್ನು ಸಂದರ್ಭೋಚಿತವಾಗಿ ಸಮಲೋಕನ ಮಾಡಿ ಸಮಗ್ರ ದೃಷ್ಟಿಯಿಂದ ಸಮಾಲೋಚಿಸಿದಾಗ, ಅನುಭವದ ಆಳದಲ್ಲಿ ಅದ್ದಿ ಚಿಂತನೆಯ ಮೂಸೆಯಿಂದ ಹೊರಬಂದಾಗ ಮಾತು ಬರೀ ಮಾತಾಗಿ ಉಳಿಯದೆ ಜ್ಯೋತಿಯಾಗಿ ಬದುಕಿನ ದಾರಿಯನ್ನು ಬೆಳಗುತ್ತಾ ಎಲ್ಲ ಕಾಲಕ್ಕೂ ಸಲ್ಲುವ ಗುಣದಿಂದ ಕಂಗೊಳಿಸುತ್ತದೆ. ಸರ್ವಜ್ಞ ಕವಿ ನುಡಿದಂತೆ ಸ್ವಾನುಭವ ಎಂಬ ಬೆಳಗಿನ ಜ್ಯೋತಿಯ ಜ್ಞಾನವನ್ನು ಸುಡುಗು ಅರಿವು ಅನುಭವ ಆಲೋಚನೆಗಳನ್ನೆಲ್ಲ ಬಟ್ಟಿ ಇಳಿಸಿದಂತೆ 10 ಮಾತಿನಲ್ಲಿ ಹೇಳಬಹುದಾದನ್ನು ಒಂದೇ ಮಾತಿನಲ್ಲಿ ಹೊಳೆಯಿಸುವುದಕ್ಕೂ ಸಾಕಷ್ಟು ಪ್ರತಿಭೆ ಬೇಕು. ಇಂಥ ಸಾವಿರದ ಸಾರೋಕ್ತಿಗಳನ್ನು ಜಾಗತಿಕ ಮಟ್ಟದ ನೂರಾರು ಕವಿಗಳ, ಅನುಭವಿಗಳ, ಚಿಂತಕರ, ದಾರ್ಶನಿಕರ ಬರಹಗಳಿಂದ ಹಾಗೂ ದೇಶ ವಿದೇಶಗಳಿಂದ ಗಾದೆ ಮಾತುಗಳಿಂದ ಆಯ್ದು ಆಕಾರಾದಿಯಾಗಿ ಜೋಡಿಸಿ ಹಿರಿದಾದ ಸಿರಿ ಸಂಪದವನ್ನು ಓದುಗರ ಕೈಕೊಟ್ಟಿರುವರು ಇವರು ಡಾಕ್ಟರ್ ಪದ್ಮಜಿತ್ ನಾಡಗೌಡರು. ಉತ್ತರ karnataka ದ ಬಸವಣ್ಣ ನಾಡಿನಲ್ಲಿ ಅನ್ನ ದಾಸೋಹದ ಕಾಯಕ ಯೋಗಿ. ಆ ಬರುವ ಚಿಕಿತ್ಸೆ ಹೊಂದಿದ ರೋಗಿಗಳಿಗೆ ಅನ್ನದಾಸೋಹದ ಉಚಿತ ಚಿಕಿತ್ಸೆ ಜೊತೆ ಅನ್ನದಾಸೋಹ ಮಾಡುತ್ತಿರುವ ಏಕೈಕ ವ್ಯಕ್ತಿ ಅಂದರೆ ಪದ್ಮಜಿತ್ ಡಾಕ್ಟರ್ ನಾಡಗೌಡ್. ದಯಮಾಡಿ terdal ಮತಕ್ಷೇತ್ರದ ಜನತೆ ಯಾವುದೇ ಜಾತಿ ಭೇದವಿಲ್ಲದೆ ನಿಮಗೆ ಏನೋ ನೋವು ನಲಿವು ಇದ್ದರೆ, ಏನೋ ನಿಮಗೆ ಕಣ್ಣಿನ ತೊಂದರೆ ಇದ್ದರೆ, ನಿಮ್ಮ ಆರೋಗ್ಯದ ಏನೋ ತೊಂದರೆ ಇದ್ದರೆ, ನೂರಾರು ಹಳ್ಳಿಗಳಲ್ಲಿ ಇವತ್ತು ಶಿಬಿರಗಳನ್ನ ಮಾಡಕತ್ತಾರ. ಸರ್ವ ಎಲ್ಲ ಫೋಟೋಗಳನ್ನು ಹಾಕಾಕತ್ತೀನಿ. ಯಾವ್ಯಾವ ಹಳ್ಳಿಯಲ್ಲಿ ಯಾವ್ಯಾವ ಕ್ಯಾಂಪ್ ಐತಿ ಉಚಿತ ಅನ್ನೋದು ಆಧುನಿಕ ತಂತ್ರಜ್ಞಾನದ ಮೊಬೈಲ್ಗಳಿಂದ ಮತ್ತು ಎಂತೆಂಥ ಆಂಬ್ಯುಲೆನ್ಸ್ಗಳನ್ನು ಸಹಿತ ಉಚಿತ ಕೊಡುಗೆಯಾಗಿ ಕೊಟ್ಟು ಸಕಲ ಸೌಲಭ್ಯದೊಂದಿಗೆ ಆ ಟೀಮ್ ಆ ಗ್ರಾಮಕ್ಕೆ ಬಂದ ನಿಮ್ಮ ಚಿಕಿತ್ಸೆ ಮಾಡ್ತೈತೆ ಅನ್ನೋದು ನೋಡಿದಿರಿ ಎಲ್ಲಾದರೂ. ಇವತ್ತು ಸಾವಿರಾರು ಕೋಟಿ ಸರ್ದಾರದಾರ, ಆದ್ರೆ ಒಂದು ಉಚಿತ ಆಸ್ಪತ್ರೆ ಇಲ್ಲ. ಆದ್ರೆ ಇವರು ಉಚಿತ ಆಸ್ಪತ್ರೆ ಮಾಡಿದಾರ. ಇವತ್ತು ನಮಗೆ ನೆನಪು ಬರಾಕತೈತಿ, ಪುಟಪತ್ರಿ ಸಾಯಿಬಾಬಾ ಎಲ್ಲೋ ಇಲ್ಲಿ terdal ಮತಕ್ಷೇತ್ರಕ್ಕೆ ಬಂದಾರೇನೋ ಅವರ ರೂಪ ತಾಳಿ ಅನ್ನೋದು ಅನ್ಸಾಕತೈತಿ. ಅದರ ಸಲುವಾಗಿ terdal ಮತಕ್ಷೇತ್ರದವರ ಇವರು ಜನಸೇವಕರಾಗ ಹೊಂಟಾರ, ಮುಂದೆ ಸಮಾಜ ಸೇವೆ ಮುಖಾಂತರ ಶಾಸಕ ಆಗ್ಬೇಕಂತಾರ. ಹಂಗಾದ್ರೆ terdal ಮತಕ್ಷೇತ್ರದವರ ನೀವೇನಾದರೂ ಮನಸ್ಸು ಪಟ್ರ ಇಂಥ ವ್ಯಕ್ತಿನ ವಿಧಾನಸಭಾ ಕಳಿಸೋ ಸಲುವಾಗಿ ನೀವೇನಾದರೂ ದೃಢ ನಿರ್ಧಾರ ತಗೊಂಡ್ರ ತಕ್ಷಣ ನೀವು ವಿಧಾನಸಭಾ ಕಳಿಸುವಂಥ ಶಕ್ತಿ terdal ಮತಕ್ಷೇತ್ರದ ಜನತೆಗೆ ಐತಿ. ಅದಕ್ಕೆ No.1 channel ಅವರ ಸಾಮಾಜಿಕ ಚಟುವಟಿಕೆ ಸಂಪೂರ್ಣವಾದ ವಿವರ ಫೋಟೋ ಸಮೇತ ಇವತ್ತು ತೋರ್ಸಾಕತ್ತನು. ಅದನ್ನು ನೋಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಯಾರ್ಯಾರು ಚಿಕಿತ್ಸೆಗೆ ಒಳಪಟ್ಟಾರ ಅವರೂ ಸಹಿತ ತಮ್ಮ ಬಾಯಿಯಿಂದ ಏನೇನು ಹೇಳಿದಾರ ನುಡಿಮುತ್ತುಗಳನ್ನು ನೋಡ್ರಿ. ಇಬ್ರಾಹಿಂ ಸುತಾರ್ ಅವ್ರು ಏನು ಮಾತಾಡಿದಾರ ಅದನ್ನು ತೋರ್ಸಾಕತ್ತೀನಿ. ಸಂಪೂರ್ಣ ಚಿತ್ರ ಇವತ್ತು ವಿವರವಾಗಿ ತೋರ್ಸಾಕತ್ತೀನಿ. ಪದ್ಮಜಿತ್ ನಾಡಗೌಡ್ರದ ಈ ವಿಡಿಯೋ ಮುಗಿದ ನಂತರ ಇನ್ನೂ 2-3 ವಿಡಿಯೋ ಮಾಡಿದ ನಂತರ ಕೊನೆಯ ಅಂತಿಮ ವಿಡಿಯೋ ಮಾಡ್ತೀನಿ ಅಂತೇಳಿ ನಿಮ್ಮ terdal ಮತಕ್ಷೇತ್ರದವ್ರು ನನಗೆ ವಾಗ್ದಾನ ಮಾಡಿದ್ದೀನಿ. ಇನ್ನು ಕಾಲಾವಕಾಶ ಐತಿ, ಸಮಯ ಐತಿ, ಕೊನೆ ವಿಡಿಯೋ ಬರ್ತೈತಿ. ಯಾರು ಶಾಸಕರಾಗ್ತಾರ ಅನ್ನೋದು ಅಂತಿಮವಾಗಿ ಹೇಳ್ತೇನೆ. ಕಾಕೋತ್ಕೊಂಡ್ರಿ ಕಾಕನ ಸುದ್ದಿ ಮತ್ತೆ ಬೇರೆ ಸುದ್ದಿ ಹಂಗೆ ಬರ್ತೇನ್ರಿಪ್ಪ. No.1 channel follow ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಕಮೆಂಟ್ಗಳನ್ನು ಏನಾದರೂ ನಿಮ್ಮ ಅನಿಸಿಕೆಗಳನ್ನಿದ್ರೆ ನನ್ನ ಕಮೆಂಟ್ ಬಾಕ್ಸ್ನಾಗ ನಾ ಹಂಚಿಕೆ ಮಾಡ್ಕೋರಿ. ನಾವು ನೀವು ಎಲ್ಲರೂ ಕೂಡಿ ಇಂಥ ಸಮಾಜ ಸೇವಕ್ಕೆ ಬೆಂಬಲಿಸೋದೆ No.1 channel ಆಶಯ ವೀಕ್ಷಕರೇ. ಮತ್ತೆ ಬೇರೆ ಸುದ್ದಿ ಹಂಗೆ ಬರ್ಲ್ರಿಪ್ಪ. ನಮಸ್ಕಾರ.
ಅವ್ರನ್ನ ಈ ಕ್ಷೇತ್ರದ ಶಾಸಕರನ್ನಾಗಿ ನೋಡಕ್ ನಾವು ಇಷ್ಟಪಡ್ತೀವಿ, ನೀವು ಆಶೀರ್ವಾದ ಮಾಡಬೇಕು.
ತಪ್ಪೇನಲ್ಲ, ಅಪೇಕ್ಷೆ ಮಾಡುದು ಯುವಕರ ಅವಶ್ಯಕತೆ ಅದ, ಪ್ರಾಮಾಣಿಕವಾಗಿ ದುಡಿಯುವವರ ಸೇವಕರ ಅವಶ್ಯಕತೆ ಅದ.
ಅಂತವ್ರು ಈಗ ಸದ್ಯ ಅವಶ್ಯಕ ಅಂತ.
ಹೌದು.
ಇಚ್ಛಾ ಮಾಡುದು ತಪ್ಪೇನಲ್ಲ, ಅದಕ್ಕೆ ತಕ್ಕಂತೆ ನಿಮ್ಮ ಪರಿಶ್ರಮ, ನಿಮ್ಮ ದುಡಿಮೆ ಬೇಕು.
ಏನಲ್ಲ.
ದೇವ್ರ ಅವ್ರಿಗೆ ಏನ್ ಕೊಡ್ಬೇಕೆಲ್ಲ ಸಾಕಷ್ಟು ಕೊಟ್ಟಾನ್ರಿ.
ಹಾ,
ಅವ್ರದ್ದು ಯಾವ ಆಸೆ ಇಲ್ರಿ. ಸೇವಾ ಮನೋಭಾವ ಒಂದೇ ಉಳ್ದೈತ್ರಿ ಅವ್ರು. ಏನಪ್ಪಾ ಅಂದ್ರೆ ಅದರಿಂದ ರೊಕ್ಕ ಮಾಡ್ಬೇಕನ್ನೋ ಅವರಲ್ಲಿ ಅವ್ರ ಮನ್ತನದಾಗ ಇಲ್ರಿ ಅದು.
ಹೌದು ಹೌದು, ಏನಿಲ್ಲ ಏನಿಲ್ಲ. ಅವರು ಮೊದಲ ಅಪ್ಪ ಅವರ ತಮ್ಮ ಸಮಾಜ ಜೈನ ಸಮಾಜ, ಅವ್ರು ಬಹಳ ದೊಡ್ಡ ತ್ಯಾಗಿ ರೀ,
ಹಾ ಹಾ.
ಇಲ್ಲ, ಆ ಜೈನ ಸಮಾಜ, ಆ ಜೈನ ಸಮಾಜದಾಗ ಅದನ್ನ ನೋಡ್ತಕ್ಕಂಥ.
ಬಹಳ ದೊಡ್ಡ ತ್ಯಾಗಿ. ಅವ್ರ ತಂದೆಯವರ ನೋಡ್ತಕ್ಕದ್ದು, ಇವ್ರ ತಂದೆಯವರು ಈಗಾಗ್ಲೇ ರೀ, ತಾಯಿ ಇವ್ರ ತಂದೆ ಒಟ್ಟ ಜನರ ಹಿತಕ್ಕಾಗಿಯೇ ತಮ್ಮ ಸಮಸ್ತ ಭೂಮಿ ಅವರು ಉಂಡ ತಿಂದು ಉಳಿದಿದ್ದನ್ನ ಇವರಿಗೆ.
ಹಾ.
ಇದನ್ನ ನಾನು ಸಿದ್ದಾಪುರದೊಳಗ್ರಿ ನಮ್ಮ ದಸ್ಗೀರ್ ಕಾಗವಾಡೆ ಅಂತದ ಅವ್ರ ಬಾಯಿಂದ ನಾ ಕೇಳಿದ್ದೆ. ನಿಮ್ಮ ತಂದೆಯವರು ಅವ್ರ ಲಗ್ನ ಕಾರ್ಯಕ್ರಮಕ್ಕೆ ಬಂದಿದ್ರು. ಅವಾಗ ಅವ್ರು ನಾವು ಕೂಡಿ ಹಿಂಗ ಕೂತಿದ್ದೆವು. ಅವಾಗ ಅವ್ರ ಪರಿಚಯ ಮಾಡಿಕೊಟ್ರು.
ಅಲ್ಲೇ ನಮ್ಮ ಊರ ಹಳೆ ಸಂಸಾರ.
ಅಲ್ಲೇ ಅಲ್ಲೇ ಸಂಸಾಗರ, ಅಲ್ಲೇ ಭೂಮಿ ಅದ ರೀ.
ಸಾಗರನು.
ಹಾ,
ಇವ್ರು ನೇಟಿವ್ ಸತ್ಸಾಗರ ರೀ. ಅಜರ ಜಮೀನೆಲ್ಲ ಸತ್ಸಾಗರಾಗ ಅದಾವ್ರಿ.
ಹುಟ್ಟಿ ಬೆಳೆದಿದ್ದೆಲ್ಲ ರಬ್ಕವಿಯೊಳಗೆ.
ಎಲ್ಲ ಇವರೆಲ್ಲ ಹುಟ್ಟಿದ್ರ ರೊಕ್ಕ.
ಇವರೆಲ್ಲ ಇಲ್ಲೇ. ಆದ್ರ ಅಲ್ಲೇ ಅವ್ರು ಅಲ್ಲಿ ರೈತರು ಹೇಳಿರಿ, ನಾವು ಆ ಭೂಮಿ ಒಳಗ ದನ ಬಿಡ್ತೀವಿ, ಎಲ್ಲ ಬಿಡ್ತೀವಿ, ನಾವು ಉಂಡ ತಿಂದು ಉಳ್ದದ್ದ ಹಿಂದಾಡಿಸಿ ಅವ್ರಿಗೆ ಒಯ್ದಾರು ಅಂದ್ರ ಅವ್ರು. ಅಂದ್ರೆ ತ್ಯಾಗ ಇಟ್ಬಾರ್ದು ನೋಡ್ರಿ.
ಭಾಳ ಒಳ್ಳೆ ಒಳ್ಳೆ ಕೆಲಸ.
ಅಪ್ಪರಿ ಬರ್ರಿ. ಏ ನಡ್.
ತೃಪ್ತಿ ಆಯ್ತು.
ತೃಪ್ತಿ ಆತು. ಈ ಪದ್ಮಜಿತ್ ನಾಡಗೋಡ್ ಡಾಕ್ಟರ್ ಸಾಹೇಬರು, ಕಣ್ಣಿನ ಡಾಕ್ಟರ್, ಅವ್ರು ಏನದ ಕ್ರೀಡಾ ಅಭಿಮಾನಿ ಭಾಳ.
ಕಣ್ಣಿನ ಡಾಕ್ಟರ್, ಹ್ಞೂ ಹ್ಞೂ
ಅದನ್ನ ನಮ್ಮನ್ನ ಕರೆಸಿ ಅವ್ರು ತಮ್ಮ ಊರಿಗೆ ಹೋದೆ, ಅಲ್ಲಿ ಕುಸ್ತಿ ಮೈದಾನ ಮಾಡಿಸಿ ನಮಗೆ ಸತ್ಕಾರ ಮಾಡಿ ಹಸ್ಕೊಟ್ರು.
ಹ್ಞೂ ಹ್ಞೂ
ಮತ್ತು ನಮ್ಮ ತಾಲೂಕು ಬಂದು ಏನಪ್ಪ ನಿಮ್ಮ ಕಮ್ಮಿ ಅಂತಲೇ ತಾಲೂಕು ಮಾಡಿ ಒಂದು ಬೋರ್ ಹಾಕಿ ಕೊಟ್ಟರು ಫ್ರೀನ.
ಹ್ಞೂ ಹ್ಞೂ
ಮತ್ತು ನೀರು ಮೋಟ್ರ್ ಕುಡಿಸಿ ನೀರು ಉಗಿಸಿಬಿಟ್ರು ಅವ್ರು.
ಹ್ಞೂ
ಮತ್ತು ಈಗ ಹಂಗಾಗಿ ನಮ್ಗೆ ಎಲ್ಲೇ ಹೋದ್ರೆ ನಮ್ಮ ನಮ್ಮ ಹೆಣ್ಮಕ್ಳ ಕಣ್ಣಿಗೆ ತೋರಿಸೋರು ಒಂದು ದುಡ್ಡು ರೊಕ್ಕ ತೊಗೊಳ್ದ ಕಣ್ಣು ಆಪ್ರೇಷನ್ ಮಾಡಿದ್ರು.
ಆಪರೇಷನ್ ಮಾಡಿ. ಹ್ಞೂ
ಮಾಡಿ ನಾವು ಏನು ರೀ ದುಡ್ಡನ್ನು ತೊಗೋರೆ, ಏ ಇಲ್ಲ ನಿಮ್ಮ ಆಶೀರ್ವಾದ ಇದ್ರೆ ಸಾಕು ನನಗಂದ್ರೆ.
ಅದ ಪದ್ಮಜ ನಾಡ್ಗೊಡ್ದು ಭಾಳ ಉಪಕಾರ ಆಗೈತೆ ನಿಮಗೆ.
ಹಾಂ, ನಾಡ್ಗೋದು ಭಾಳ ಉಪಕಾರ ಆತು ನಮ್ಗೆ.
ಹ್ಞೂ ಹ್ಞೂ ಹ್ಞೂ
ಭಾಳ ಒಳ್ಳೆ ಮನುಷ್ಯರು ಅವ್ರು, ಬಡವ್ರ ಮೇಲೆ ಭಾಳ ಪ್ರೀತಿ, ಮತ್ತು ಪೈಲ್ವಾನ್ರ ಮೇಲೆ ಅಂತೂ ಒಳ್ಳೆ ಪ್ರೀತಿ.
ಹ್ಞೂ
ಕುಸ್ತಿದ್ದಲ್ಲಿ ನೋಡೋಕ್ಕೂ ಬರ್ತಾರೆ, ಎಲ್ಲ ಮಾಡ್ತಾರೆ ಮನುಷ್ಯ.
ಪೈಲ್ವಾನ್ರ, ನೀವು ದೊಡ್ಡ ದೊಡ್ಡ ಕುಸ್ತಿಗಳನ್ನು ಮಾಡಿ karnataka ರಾಜ್ಯದಲ್ಲಿ ಅಥವಾ ಮಹಾರಾಷ್ಟ್ರ ರಾಜ್ಯದಲ್ಲಿ ಹೆಸರುವಾದಂಥ ದೊಡ್ಡ ದೊಡ್ಡ ಪೈಲ್ವಾನ್ ಜೋಡಿ ಯಾವ ಕುಸ್ತಿ ಮಾಡಿರಿ?
ಅಲ್ಲಿ ಹಿಂದ್ ಕೇಸರಿ ಇವ ಹಿಂದ್ ಕೇಸರಿ ದಾದು ಚೌಗಲೆ ಅವ್ನು ಕೂಡ ಕುಸ್ತಿ ಆತ ಕೋಲ್ಹಾಪುರದಾಗ.
ಹ್ಞೂ ಹ್ಞೂ ಹ್ಞೂ
ಮತ್ತು ಮರಾಠ ಕೇಸರಿ ಲಕ್ಷ್ಮಣ್ ಒಡರ್ ಕೂಡ ಆತ.
ಹ್ಞೂ
ಮುಂದೆ ಲೋಕೂರ್ ಪಾರಿಸ್ ಅಂತೇಳಿ.
ಹ್ಞೂ.
ರಬಕವಿ ಬನಹಟ್ಟಿ ತಾಲೂಕಿನ ಮಹಾದಾನ ಶೂರ ಪದ್ಮಜೀತ ನಾಡಗೌಡ ಪಾಟೀಲರು ಹೆಸರಾಂತ ವೈದ್ಯರ, ಹೆಸರಾಂತ ವೈದ್ಯರ. ರಬಕವಿ ಬನಹಟ್ಟಿ ತಾಲೂಕಿನ ಮಹಾದಾನ ಶೂರ ಪದ್ಮಜೀತ ನಾಡಗೌಡ ಪಾಟೀಲರು ಹೆಸರಾಂತ ವೈದ್ಯರ, ಹೆಸರಾಂತ ವೈದ್ಯರ.
ತೇರದಾಳ ಮತಕ್ಷೇತ್ರದ ತುಂಬ ಒಂದೇ ಒಂದು ಹೆಸರ, ಅವರೇ ಬಡ ಜನರ ಉಸಿರ. ಕತ್ತಲು ತುಂಬಿದ ಜೀವಿಗಳಿಗೆ ಬೆಳಕಾದರು ಹಸಿರ, ಪದ್ಮಜಿತ ನಾಡಗೌಡ ಪಾಟೀಲರ. ತೇರದಾಳ ಮತಕ್ಷೇತ್ರದ ತುಂಬ ಒಂದೇ ಒಂದು ಹೆಸರ, ಅವರೇ ಬಡ ಜನರ ಉಸಿರ. ಕತ್ತಲು ತುಂಬಿದ ಜೀವಿಗಳಿಗೆ ಬೆಳಕಾದರು ಹಸಿರ, ಪದ್ಮಜಿತ ನಾಡಗೌಡ ಪಾಟೀಲರ. ಹೋಗುನು ಬಾ, ನೋಡೋಣ ಬಾ, ಪದ್ಮಜಿತರ ಸೇನಾ ಸೇರೋಣು ಬಾ, ಪದ್ಮಜಿತರ ಸೇನಾ ಸೇರೋಣು ಬಾ. ಎಲ್ಲರೂ ಒಂದಾಗಿ ಯುವ ಶಕ್ತಿ ಜೋಡಿ ಸಾಗಿ, ಎಲ್ಲರೂ ಒಂದಾಗಿ ಯುವ ಶಕ್ತಿ ಜೋಡಿ ಸಾಗಿ, ಸಮಾಜ ಸೇವಾ ಮಾಡೋಣ ಬಾ, ಸಮಾಜ ಸೇವಾ ಮಾಡೋಣ ಬಾ. ಹೋಗೋಣ ಬಾ, ನೋಡೋಣ ಬಾ, ಪದ್ಮಜಿತರ ಸೇನಾ ಸೇರೋಣ ಬಾ, ಪದ್ಮಜಿತರ ಸೇನಾ ಸೇರೋಣ ಬಾ.
ರಬಕವಿ ಬನಹಟ್ಟಿ ತಾಲೂಕಿನೊಳಗ ಉದಯವಾಯ್ತು ಯುವ ಶಕ್ತಿ. ಪದ್ಮಜಿತರೆಂದರೆ ಹಿರಿಯ ಕಿರಿಯರಿಗೆ ಹೃದಯದೋಳು ಮೂಡಿ ಭಕ್ತಿ. ಪದ್ಮಜೀತ ಪಾಟೀಲರ ನಮ್ಮ ಹೆಮ್ಮೆ ನಮ್ಮ ಡಾಕ್ಟರ ರೇ ರೇ ರೇ.
ಪದ್ಮಜೀತ ಪಾಟೀಲರ ನಮ್ಮ ಹೆಮ್ಮೆ ನಮ್ಮ ಡಾಕ್ಟರ.
ಪದ್ಮಜೀತ ಪಾಟೀಲರ ನಮ್ಮ ಹೆಮ್ಮೆ ನಮ್ಮ ಡಾಕ್ಟರ. ರಬಕವಿ ಬನಹಟ್ಟಿ ತಾಲೂಕಿನೊಳಗ ಉದಯವಾಯ್ತು ಯುವ ಶಕ್ತಿ. ಪದ್ಮಜಿತರೆಂದರೆ ಹಿರಿಯ ಕಿರಿಯರಿಗೆ ಹೃದಯದೋಳು ಮೂಡಿ ಭಕ್ತಿ. ಪದ್ಮಜೀತ ಪಾಟೀಲರ ನಮ್ಮ ಹೆಮ್ಮೆ ನಮ್ಮ ಡಾಕ್ಟರ ರೇ ರೇ ರೇ.
ಪದ್ಮಜೀತ ಪಾಟೀಲರ ನಮ್ಮ ಹೆಮ್ಮೆ ನಮ್ಮ ಡಾಕ್ಟರ.
ಪದ್ಮಜೀತ ಪಾಟೀಲರ ನಮ್ಮ ಹೆಮ್ಮೆ ನಮ್ಮ ಡಾಕ್ಟರ.